ಹಾಂ ಹಾಂ ಹಾಂ, ಹೌದಾ? ಯಾವಾಗಂತೆ? ಹಾಂ ಹಾಂ, ಅದು ಬೇಡ, ಅದು ಬೇಡ. ಓ, ಸಾಕು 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 ಸಾಕು. Hi hi friends, good evening. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನು ನನ್ನ ಮಗ ಆ್ಯಕ್ಚುಲಿ ನಂಗೆ ಮಧ್ಯಾಹ್ನ ತನಕ ಅವನು ಮಲಗೇ ಇಲ್ಲ. ಆ್ಯಕ್ಚುಲಿ ಊಟ ಮಾಡಿಸಾದ್ಮೇಲೆ ಇವತ್ತು ಮಲಗಿಸಿ, ಹಾಗಾಗಿ ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಗಂಟ್ಲೆಲ್ಲ ಹಿಡ್ಕೊಂಡಂಗಾಗಿದೆ, ಏನೇನೋ ಆಗ್ತಾಯಿದೆ ಜೀವನದಲ್ಲಿ. ಸೊ ಹಾಗಾಗಿ ನನಗೆ ವಿಡಿಯೋ ಗಿಡಿಯೋ ಏನು ಮಾಡೋದು ಬೇಡ ಆಗ್ಬಿಟ್ಟಿದೆ ಮಾರ್ರೆ, ಆ ರೇಂಜಿಗೆ ಆಗಿಬಿಟ್ಟಿದೆ. ಅಮ್ಮ ಕೊತ್ತಾನೆ ಮಲಗಿದ್ನಲ್ಲ, ಚಿಗುರ್ಕೊಂಡಾನ ಹುಡುಗ. ಮತ್ತು ಫ್ರೆಂಡ್ಸ್, ಕಾಫಿ ಆಯಿತಾ? ನಮ್ದಿನ್ನೂ ಆಗಿಲ್ಲ, ಆಗಬೇಕು. ಥೋ, ಇದೇ ಹೊರಗಡೆ ಗುಡ್ಸ ಹಿಡಿ ಕಡ್ಡಿ ಮಾರ್ರೆ. ನೋಡಿ, ಈ ಥರ ಬಾಯಿಗೆ ಮೂಗಿಗೆ ಎಲ್ಲ ಕಡೆ ತಂದು ಹಾಕ್ತಾನೆ. ಹೇ, ಅಷ್ಟು ಗಬ್ಬುಡ್ಗ ಆಗೇನೆ, ಗಲೀಜು ಹುಡ್ಗ ನೋಡಿ, ಇವನೇ ಗಬ್ಬುಡ್ಗ, ಗಂಧಲಡ್ಕ. ಮತ್ತೆ ಫ್ರೆಂಡ್ಸ್ ಸಮಾಚಾರ ಏನಿಲ್ಲ, ಬಿಸಿಲು ಶುರು. ಅವಾಗೆಲ್ಲ ಹಗಲೆಲ್ಲ ಚಳಿ ಇತ್ತು, ಈಗೇನಿಲ್ಲ, ಬಿಸಿಲು ಬಾರಿಸ್ತಿದೆ ನೋಡಿ ನಮ್ಮನೆ ಒಳಗಡೆ ಎಲ್ಲ ಇದೇ ಥರ ನೋಡಿ. ಹೊರಗಡೆ ಗುಡ್ಸ ಹಿಡೀನಿ, ಬಾಯಿ ಕಚ್ಚಕ್ಕೆ ಓಡಾಡ್ತದಾನೆ ಗಬ್ಬು. ಪುಣ್ಯಕ್ಕೆ ತೊಳೆದಿಡ್ತೀನಿ ನಾನು. ಇವ್ನು ಹಿಂಗೆಲ್ಲ ಮಾಡ್ತಾನಂತ ಗೊತ್ತಿದ್ದೆ, ಆ ಥರ ಎಲ್ಲ ಮಾಡಿಡೋದು ನಾನು. ನಾವೆಲ್ಲ ಬುದ್ಧಿ ಗೊತ್ತಾಗ್ಬಿಟ್ಟಿದೆ. ಚಲೋ, ಸ್ವಲ್ಪ ಕೆಲಸ ಇದೆ, ಅಂದರೆ ಪಾತ್ರೆ ಗೀತ್ರೆ ಎಲ್ಲ ತೊಳಿಬೇಕು, ಬಟ್ಟೆ ಒಣಗಿಸ್ದೆ ಮುಗಿಸ್ಕೊ ಬರ್ತೀನಿ. ಓಕೆ, ಹಲೋ ಫೋನಿನ ಕಾರ್ಯಕ್ರಮ ಬಾಕಿ ಇದೆ, ಯಾರಿಗೂ ಮಾಡಿಲ್ಲ, ಮಾಡೋಕೆ ಮನಸ್ಸಿಲ್ಲ, ಒಂಥರ ತಲೆನೋವೆಲ್ಲ ಏನು ಬೇಡ ಆಗ್ಬಿಟ್ಟಿದೆ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ. ಎಲ್ಲರೂ ಬಾಯ್ ಮಾಡ್ತೀರಾ? Bye madam. ಹ್ಞೂ, ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಕಾಫಿ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಮಗ ಔಟಿಂಗ್ ಹೋಗ್ತಾ ಇದ್ದೀವಿ. ಇವನ್ನ ಔಟಿಂಗ್ ಅಂದ್ರೆ ಏನಿಲ್ಲ, ಓ ಕುತ್ಕೊಂಡೆ ಅಂತ ಸಿಟ್ಟು ಬಂತ ಅವನಿಗೀಗ, ಕರ್ಕೊಂಡು ಹೋಗಿಲ್ಲ ಅಂತ. ಹಾಂ ನಡಿ ನಡಿ ಹೋಗೋಣ, ಔಟಿಂಗ್ ಏನಿಲ್ಲ, ಕೆಳಗಡೆ ಸ್ವಲ್ಪ ಆಟಾಡ್ಸ್ಕೊ ಬರ್ತೀವಿ. ಹಾಂ ನಡಿ ಬಾ, ಚಲೋ ಬಾಯ್. ಶೂ ತಗೊಂಡು ಓಡೋದಲ್ಲ, ಬಾಯಲ್ಲಿ ಹಾಕ್ತೀನಿ ನೋಡಿ, ಓಡೋದು ಹಾಕ್ತೀನಿ ಬರ, ಲಿಫ್ಟ್ ಸಂಧಿ ಹೋಗಿ ನಿಂತ್ಕೊಂತಾನೆ, ಬಾಯಲ್ಲಿ ಹಾಕ್ತೀನಿ, ಹಾಕೊಂಡು ಹೋಗ್ಬೇಕು, ತಗೊಂಡು ಕೈಯಲ್ಲಿ ಇಟ್ಕೊಳ್ಳೋದಲ್ಲ, ಬಾಯ್ ಬಾ, ಹಾಕ್ಕೊಂಡು ಬೇಕು ಅದನ್ನು ಬಾ. ಈ ಹುಡುಗನ ಕರ್ಕೊಬರೋದು ಭಾರಿ ಕಷ್ಟ ರೀ, ಬಿದ್ದು ಬರ ಓಡ್ತಾನೆ. ಬಾ, ಲಿಫ್ಟ್ ಬಂತು. ಹೇಳಿದ ಮಾತೇ ಕೇಳಲ್ಲ, ಪಾಪ ಅಂತ ಕರ್ಕೊಂಬಂದ್ರೆ ಹಿಂಗೆ. ಛೀ, ಅವನ ಫ್ರೆಂಡ್ ಅಮ್ಮುಡಿನೂ ಇಲ್ಲೇ ಅದಲ್ಲ, ಪೂರಿ ಮಟ್ಟಿ. ಏ ಪೆಟ್ಟು ತಿಂತೀರ ಈಗ ಮಟ್ಟಿ ಗಿಟ್ಟಿ ಎಲ್ಲ ಬಾಯಿಗೆ ಹಾಕೊಂಡ್ರೆ ಮಣ್ಣು ಊಡ್ ಹೋಗ್ಯಾಳೆ.
ಹತ್ಕೊಂಡನೆ ಇಳಿಯಕ್ಕೆ ಬರ್ತಲ್ಲ, ಎಷ್ಟು ನಾಟಕ ಮಾಡ್ತದಾನೆ. ಹಾಂ, ಇಳಿ, ನಿಧಾನಕ್ಕೆ ಇಳಿ, ಬೇಗ ಇಳಿ. ಹಾಂ, ಬಾ, ಇಳಿ, ನೀನೇ ಇಳಿ. ಬಾಯ್ ಬಾಯ್. ಒಳ್ಳೆ ಎಂತ ಕೈ ಇಳ್ಕೊ ಬರ, ನಿಧಾನಕ್ಕೆ ಇಳಿ ಮಗನೆ. ಹಾಂ, ನಿಧಾನಕ್ಕೆ ಇಳಿ. ಹಾಂ, ಇದನ್ನ ಇಟ್ಕೊಂಡು ನಡಿ, ಇದನ್ನ ಇಟ್ಕೊಂಡು ನಡಿ.